ನಮಸ್ಕಾರ ಆತ್ಮೀಯ ವೀಕ್ಷಕರೇ. ಈ ಹಳ್ಳಿ ಗಾಡಿನ ಪ್ರದೇಶದಲ್ಲಿ, ನಗರದಲ್ಲಿ ಸಹಿತ ಜನಸಾಮಾನ್ಯರು ಅಂದ್ಕೊಳ್ಳೋದೇನಂತಂದರೆ, ಬಲಪ್ರಯೋಗ ಮಾಡಿ ಅಥವಾ ಇನ್ಯಾವುದೋ ರೀತಿಯಿಂದ ಒಬ್ಬನ ಆಸ್ತಿಯನ್ನು ಕಬ್ಜೆ ತೆಗೆದುಕೊಂಡು ಬಿಟ್ಟರೆ ಆಯಿತು, ಅದು ನಾವು ಮಾಲೀಕರಾಗ್ತೀವಿ, ಅದರ ಹಕ್ಕು ನಮಗೆ ಸಿಗ್ತದೆ ಅಂಥೇಳಿ ಅನ್ನೋ ಒಂದು ನಂಬಿಕೆಯಲ್ಲಿ, ಭಾವನೆಯಲ್ಲಿ ಜನ ಇರ್ತಾರೆ. ಸೊ ಅದಕ್ಕಾಗಿ ಅವರು ಕಾನೂನಿನ ಮಾರ್ಗಗಳನ್ನು ಬಿಟ್ಟು ಕಾನೂನಿಗೆ ವಿರುದ್ಧವಾದ ಮಾರ್ಗಗಳನ್ನು ಬಳಸಿ ಕಬ್ಜೆಯನ್ನು ತೆಗೆದುಕೊಳ್ಳೋದಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಗುಂಡಾಗಳನ್ನು ಉಪಯೋಗಿಸ್ತಾರೆ. ಈ ರೀತಿ ಹಲವಾರು ರೀತಿಯಲ್ಲಿ ವ್ಯಕ್ತಿಗಳು ಕಾನೂನಿಗೆ ವಿರುದ್ಧವಾದಂಥ ಕೆಲಸಗಳನ್ನು ಮಾಡಿ ಆಸ್ತಿಗಳ ಕಬ್ಜೆಯನ್ನು ತೆಗೆಯುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಅದರಿಂದ ಆಗುವಂಥ ಪರಿಣಾಮಗಳೇನು ಮತ್ತು ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಕಾಲಮಿತಿ ಕಾಯ್ದೆ ಕುರಿತಾಗಿ ಹೇಳಿದ್ದೇನೆ. ಆ ಕಾಲಮಿತಿ ಕಾಯ್ದೆಯಲ್ಲಿ ಆಸ್ತಿಗಳ ಕುರಿತಾಗಿ ಯಾರೇ ಮಾಲೀಕರು, ಹಕ್ಕುಳ್ಳವರು ತಮ್ಮ ಹಕ್ಕನ್ನು ಪಡೀಲಿಕ್ಕೆ ತಮಗೆ ಅನ್ಯಾಯವಾದಾಗ ನ್ಯಾಯಾಲಯಕ್ಕೆ ಆದಷ್ಟು ಬೇಗನೆ ಹೋಗಬೇಕು, ವಿಳಂಬ ಮಾಡಬಾರ್ದು ಅನ್ನೋದನ್ನು ಹೇಳಿದ್ದೀನಿ. ಸೊ ಅದರ ಮುಂದುವರಿದ ಭಾಗವಾಗಿ ಈಗ ಈ ಪ್ರತಿಕೂಲ ಸ್ವಾಧೀನ ಮತ್ತು ಆಸ್ತಿ ಹಕ್ಕುಗಳ ಕುರಿತಾಗಿ, ಅಂದರೆ ಇಂಗ್ಲೀಷ್ನಲ್ಲಿ ಅಡ್ವರ್ಸ್ ಪೊಸಿಷನ್ ಮತ್ತು ರೈಟ್ ಟು ಪ್ರಾಪರ್ಟಿ ಅಂಥೇಳಿ, ಸೊ ಈ ಕುರಿತಾಗಿ ನಾನು ಹೇಳ ಬಯಸ್ತೀನಿ. ಯಾಕಂತಂದರೆ ಈ ಒಂದು ಪ್ರತಿಕೂಲ ಸ್ವಾಧೀನ ಅನ್ನೋದು ಇದು ಈ ಒಂದು ಕಾಲಮಿತಿ ಕಾಯ್ದೆಯ ಒಂದು ಭಾಗವಾಗಿ ಇದು ಬೆಳೆದು ಬಂದಂಥ ಒಂದು ಅಂಶ. ಇದಕ್ಕೆ ಪ್ರತ್ಯೇಕವಾಗಿ ಯಾವುದೇ ಕಾನೂನು ಇಲ್ಲ. ಈ ಕಾಲಮಿತಿ ಕಾಯ್ದೆಯಲ್ಲಿರುವಂಥ ಅಂಶ ಏನು, ಒಬ್ಬ ವ್ಯಕ್ತಿ ತನ್ನ ಆಸ್ತಿಯ ಕುರಿತಾಗಿ ಹಕ್ಕನ್ನು ಸ್ಥಾಪಿಸಬೇಕಾಗಿದ್ದರೆ ಅವನು 12 ವರ್ಷದ ಒಳಗಾಗಿ ನ್ಯಾಯಾಲಯಕ್ಕೆ ಹೋಗ್ಬೇಕಂತ ಏನು ಕಾಯ್ದೆ ಇದೆ, ಆ ಕಾಯ್ದೆಯ ಒಂದು ಭಾಗವಾಗಿ ಇದು ಬೆಳೆದು ಬಂದಿದೆ. ಇದು ನಿಜ ಹೇಳಬೇಕಂದ್ರೆ ಈ ಕಾಯ್ದೆ ವಿಷಯವಾಗಿ ಪ್ರತ್ಯೇಕ ಒಂದು ಕಾನೂನು ಮಾಡುವಷ್ಟು ಅಂಶ ಇದರೊಳಗಿದೆ ಅಂಥೇಳಿ ಅನಿಸ್ತದೆ. ಈಗಾಗಲೇ ಒಬ್ಬರು ನನ್ನ ಈ ಹಿಂದಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆ ಮಾಡಿದ್ದಾರೆ. ಅವರ ಪ್ರಶ್ನೆ ಏನಂದರೆ, ಅವರ ತಾಯಿ ತವರು ಮನೆಯ ಆಸ್ತಿಯಲ್ಲಿ ಅವರ ಹಿಸ್ಸೆಯನ್ನು ಅವರ ಸೋದರ ಮಾವ ಒಂದು ಅನುಮತಿ ಇಲ್ಲದೆ, ಅವರ ಸಮ್ಮತಿ ಇಲ್ಲದೇ ಮಾರಾಟ ಮಾಡಿದ್ದಾರೆ. ಮೂರನೇ ವ್ಯಕ್ತಿಗೆ ಆಸ್ತಿ ಹೋಗಿದೆ. ಈಗ ನಾವು 16 ವರ್ಷದ ನಂತರ ಅದನ್ನು ಆಸ್ತಿಯನ್ನು ಕೇಳ್ಬೋದಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಆ ಪ್ರಶ್ನೆಗೆ ಉತ್ತರ ಹೇಳಬೇಕಂತಂತಂದರೆ ಬಹಳಷ್ಟು ನಾವು ಅಧ್ಯಯನ ಮಾಡಬೇಕಾಗ್ತದೆ. ಯಾಕಂತಂದರೆ ಈಗಾಗಲೇ ನಾನು ಒಬ್ಬ ಹೆಣ್ಣು ಮಗಳ ಆಸ್ತಿ ಕುರಿತಾಗಿ ಯಾವ ರೀತಿ ಅವಳಿಗೆ ಆಸ್ತಿ ಹಕ್ಕದೆ ಅನ್ನೋದನ್ನು ಮತ್ತು ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನಗಳನ್ನು ಕುರಿತಾಗಿ ವಿಡಿಯೋ ಮಾಡಿದ್ದೇನೆ. ಸೊ ಆ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಆಸ್ತಿ ಹಕ್ಕಿನ ಕುರಿತಾಗಿ ಇರುವಂಥ ಅಂಶಗಳನ್ನು ಒಂದು ತಕ್ಕಡಿಯಲ್ಲಿ ಹಾಕಬೇಕಾಗ್ತದೆ. ಇನ್ನೊಂದು ತಕ್ಕಡಿಯಲ್ಲಿ ಈಗ ಬೇರೆಯವರಿಗೆ ಮಾರಿದಾರ ಮೇಲೆ ಆ ಮೂರನೇ ವ್ಯಕ್ತಿಯ ಅವನ ಹಕ್ಕು ಯಾವ ರೀತಿ ಅದು ಸ್ಥಾಪನೆಗೊಳ್ತದೆ ಮತ್ತು ಅವರಿಗೆ ಏನು ಅದು ಒಂದು ಪ್ರತಿಕೂಲ ಏನು ಹಕ್ಕು ಅವರು ಸ್ಥಾಪನೆಗೊಂಡಿದ್ದಾರೆ, ಆ ಹಕ್ಕನ್ನು ಯಾವ ರೀತಿ ಅದನ್ನು ಗಮನಿಸಬೇಕು ಅನ್ನೋದನ್ನು ಇನ್ನೊಂದು ತಕ್ಕಡಿಯಲ್ಲಿಟ್ಟು ಯೋಚಿಸಬೇಕಾಗ್ತದೆ ನ್ಯಾಯಾಲಯ. ಸೊ ಆವಾಗ ಅದಕ್ಕೆ ಒಂದು ಉತ್ತರ ಕಂಡುಕೊಳ್ಳೋಕ್ಕೆ ಸಾಧ್ಯ ಇದೆ. ಹೀಗಾಗಿ ಅದಕ್ಕೆ ಒಮ್ಮೆಲೆ ನಾನು ನೇರವಾದ ಉತ್ತರವನ್ನು ಕೊಡೋದು ಸಾಧ್ಯವಿಲ್ಲ ಅಂಥೇಳಿ ಅದಕ್ಕಾಗಿ ಅವರಿಗೆ ಮೊದಲು ಎಸ್ You can consult your lawyer ಅಂತ ಹೇಳಿದೆ. ಆಮೇಲೆ ಮತ್ತೆ ಅದನ್ನೇ ಬದಲು ಮಾಡಿ ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅದನ್ನು ನೋಡಿ ಅಂತ ಹೇಳಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಈ ಒಂದು ಪ್ರತಿಕೂಲ ಸ್ವಾಧೀನ ಮತ್ತು ಆಸ್ತಿ ಹಕ್ಕು ಈ ಎರಡರ ವಿಷಯವಾಗಿ ಇಲ್ಲಿ ಹೇಳೋಕೆ ಬಯಸ್ತೀನಿ. ಈ ಪ್ರತಿಕೂಲ ಸ್ವಾಧೀನ ಅನ್ನೋ ಚಿಂತನೆ ಯಾವಾಗ ಆರಂಭ ಆಯಿತು, ಒಂದು ಹಿನ್ನೆಲೆ ಏನು, ಅದನ್ನು ನಾವು ಎಲ್ಲ ಗಮನಿಸಬೇಕಾಗ್ತದೆ. ಒಂದು ಹಮ್ಮುರಾಬಿ ಸಂಹಿತೆಯಲ್ಲಿ ಅತ್ಯಂತ ಮುಂಚಿನ ಹಂತದಲ್ಲಿ ಗುರುತಿಸಲ್ಪಟ್ಟ ಒಂದು ಪ್ರತಿಕೂಲ ಸ್ವಾಧೀನ ಸಿದ್ಧಾಂತವು ಸುಮಾರು 2000 ಕ್ರಿಸ್ತಪೂರ್ವ ಅವಧಿಯಷ್ಟು ಹಿಂದಿನದ್ದು. ಒಬ್ಬ ವ್ಯಕ್ತಿಯು ತನ್ನ ಮನೆಯ ತೋಟ ಅಥವಾ ಹೊಲವನ್ನು ತೊರೆದರೆ, ಅಂದರೆ ಬಿಟ್ಟು ಹೋದರೆ, ಇನ್ನೊಬ್ಬ ವ್ಯಕ್ತಿಯು ಅದನ್ನು 3 ವರ್ಷಗಳ ಕಾಲ ಬಳಸಿದರೆ ಆ ಇನ್ನೊಬ್ಬ ವ್ಯಕ್ತಿಯು ಭೂಮಿಯನ್ನು ಉಳಿಸಿಕೊಂಡರು ಅಂಥೇಳಿ. ಇಂಗ್ಲೆಂಡ್ನಲ್ಲಿ ಸಾಮಾನ್ಯವಾಗಿ ರಾಜನೇ ಒಂದು ಆಸ್ತಿ ಹಕ್ಕನ್ನು ಹೊಂದಿದ್ರು. ಹೀಗಾಗಿ ಜನರಿಗೆ ಆಸ್ತಿ ಹಕ್ಕಿನ ಪ್ರಶ್ನೆ ಬರ್ತಿರ್ಕಿಲ್ಲ. ತದನಂತರ ಆ ಆಸ್ತಿಗಳನ್ನು ಜನರಿಗೆ ಬಳಸಲಿಕ್ಕೆ ಕೊಟ್ಟಾಗ ಅಲ್ಲಿ ಆಸ್ತಿ ವಿವಾದಗಳು ಉಂಟಾದವು, ಮತ್ತು ಅಲ್ಲಿ ಮಾಲೀಕತ್ವದ ಹಕ್ಕುಗಳು ಸಹಿತ ಅಲ್ಲಿ ಸಮಸ್ಯೆಗಳು ಉದ್ಭವ ಆದವು. ಆವಾಗ ಸಾಮಾನ್ಯವಾಗಿ ಕಬ್ಜೆಯನ್ನೇ ಆಧಾರವಾಗಿ ಇಟ್ಕೊಂಡು ಅವರು ಮಾಲೀಕರನ್ನೋದನ್ನು ಅಲ್ಲಿ ಪುರಸ್ಕರಿಸುವಂಥ, ಪರಿಗಣಿಸುವಂಥ ಒಂದು ವ್ಯವಸ್ಥೆ ಬಂದುಬಿಡ್ತು. ಹೀಗೆ ಪ್ರತಿಕೂಲ ಸ್ವಾಧೀನ ಸಿದ್ಧಾಂತವು ಒಂದು ನೈಜ ಆಸ್ತಿಯ ಶೀರ್ಷಿಕೆಯನ್ನು ತೆರವುಗೊಳಿಸಲು ಸಹಾಯ ಮಾಡಿತು ಅಂತ. ಅಂದರೆ ಶೀರ್ಷಿಕೆ ಅಂತಂದರೆ ಟೈಟಲ್, ಅಂದರೆ ಆಸ್ತಿ ಹಕ್ಕಿನ ಒಂದು ಹೆಸರು ಏನಿದೆ, ಈ ವ್ಯಕ್ತಿ ಇದಕ್ಕೆ ಮಾಲಕ ಅಂತೇಳಿ ಏನು ದಾಖಲಾತಿ ಇರ್ತದೆ, ಆ ಒಂದು ಶೀರ್ಷಿಕೆಯನ್ನು ಒಂದು ಹೊಂದುವಂಥ ಏನು ಹಕ್ಕಿರ್ತದೆ ಒಬ್ಬ ಮಾಲಕನಿಗೆ, ಅದನ್ನು ಕೊನೆಗಾಣಿಸಲಿಕ್ಕೆ ಪ್ರತಿಕೂಲ ಸ್ವಾಧೀನ ಅನ್ನೋದನ್ನು ಒಂದು ಅಸ್ತ್ರವಾಗಿ ಬಳಸುವಂಥ ವ್ಯವಸ್ಥೆ ಹುಟ್ಕೊಂಡಿತು. ಈಗ ನಾವು ಗೊತ್ತದೆ ಉಳುವನೇ ಒಡೆಯ ಅಂಥೇಳಿ. ಸೊ ಆ ರೀತಿ ಇಲ್ಲಿ ಯಾರು ಕಬ್ಜೆಯಲ್ಲಿರ್ತಾರೆ ಅವರಿಗೆ ಒಂದು ಹಕ್ಕು ಸಿಗಬೇಕು ಅನ್ನುವಂಥದ್ದು ಒಂದು ವಿಚಾರ ಅಲ್ಲಿ ಬಂತು. ಇಂಗ್ಲೀಷಿನ ಕಾನೂನನ್ನೇ ಭಾರತೀಯ ಕಾನೂನಿನೊಳಗೆ ಒಂದು ಅಳವಡಿಸಿಕೊಂಡಿದೆ. ಇಂಗ್ಲೀಷ್ ಕಾನೂನಿನೊಳಗೆ ಕಾಲಮಿತಿ ಕಾಯ್ದೆ ಏನದೆ ಅಂದರೆ 20 ವರ್ಷ ಅಂಥೇಳಿ ಮಾಡಿದ್ದಾರೆ. 20 ವರ್ಷ ಒಬ್ಬ ವ್ಯಕ್ತಿ ನಿರಾತಂಕವಾಗಿ ಇನ್ನೊಬ್ಬರ ಆಸ್ತಿಯನ್ನು ಕಬ್ಜೆಯಲ್ಲಿದ್ದರೆ ಆವಾಗ ಅವನಿಗೆ ಪ್ರತಿಕೂಲ ಸ್ವಾಧೀನದ ಹಕ್ಕು ಸಿಗ್ತದೆ, ಅವನಿಗೆ ಒಂದು ಮಾಲೀಕತ್ವದ ಹಕ್ಕು ಸಿಗ್ತದೆ ಅನ್ನೋದನ್ನು ಇಂಗ್ಲೀಷ್ ಕಾನೂನು ಹೇಳ್ತದೆ. ಆದರೆ ಭಾರತೀಯ ಕಾನೂನಿನೊಳಗೆ ಆಸ್ತಿಗೆ ಸಂಬಂಧವಿಲ್ಲದಂಥ ವ್ಯಕ್ತಿ, ಹೊರಗಿನ ಒಬ್ಬ ಸ್ಟ್ರೇಂಜರ್ ಅಂತ ಹೇಳ್ತೀವಿ, ಅದು ಆಗಂತುಕ ಅಥವಾ ಒಬ್ಬ ಅಪರಿಚಿತ ವ್ಯಕ್ತಿ, ಅವರು ಎಷ್ಟು ವರ್ಷ ಕಬ್ಜೆ ಇರಬೇಕು ಮತ್ತು ಯಾವ ರೀತಿ ಕಬ್ಜೆ ಇರಬೇಕು ಅಂತಂತಂದರೆ ಅಲ್ಲಿ ಅವರು ಮಾಲೀಕನಿಗೆ ಅದು ಗೊತ್ತಿದ್ದುಕೊಂಡು ಅವನು ಯಾವುದೇ ಪ್ರಶ್ನೆ ಮಾಡದೆ, ತಕರಾರು ಮಾಡದೆ ಅವರು ನಿರಂತರವಾಗಿ ಅದನ್ನು ಕಬ್ಜೆಯಲ್ಲಿದ್ದರೆ ಅಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಪ್ರತಿಕೂಲದ ಹಕ್ಕು ಸಿಗ್ತದೆ ಅಂಥೇಳಿ. ಅದು ಒಬ್ಬ ವ್ಯಕ್ತಿಗಳ ವ್ಯಕ್ತಿಗಳ ನಡುವೆ ಇರುವಂಥ ಒಂದು ಪ್ರತಿಕೂಲ ಹಕ್ಕನ್ನು ವಿಷಯ ಕುರಿತಾಗಿ 12 ವರ್ಷ ಕಾಲಮಿತಿ ಇದೆ. ಆದರೆ ಸರ್ಕಾರದ ವಿರುದ್ಧ ಒಂದು ನಾವು ಪ್ರತಿಕೂಲ ಹಕ್ಕನ್ನು ಸ್ಥಾಪಿಸಬೇಕು ಅಂತಂತಂದರೆ, ಅಂದರೆ ಸರ್ಕಾರದ ಜಮೀನನ್ನು ನಾವು ಕಬ್ಜೆ ಇಟ್ಟುಕೊಂಡು ಸರ್ಕಾರದವರು ಅದನ್ನು ಕೇಳಲೇ ಇಲ್ಲ, ಅದನ್ನು ನಾವು 30 ವರ್ಷವರೆಗೆ ಅದನ್ನು ಯಾವುದೇ ಸಮಸ್ಯೆ ಇಲ್ಲದೆ ನಾವು ಅದನ್ನು ಉಪಯೋಗ ಮಾಡಿಬಿಟ್ಟು ಅಂತಂದರೆ ಅದಕ್ಕೆ ನಮಗೆ ಸಾಕಷ್ಟು ಸಾಕ್ಷ್ಯಾಧಾರ ಇದ್ದರೆ ಪ್ರತಿಕೂಲ ಸ್ವಾಧೀನದ ಆಧಾರದ ಮೇಲೆ ಹಕ್ಕನ್ನು ಪಡೆಯುವಂಥ ಅವಕಾಶ ಸಿಗ್ತದೆ. ಕಾಲಮಿತಿ ಕಾಯ್ದೆ ಆರ್ಟಿಕಲ್ 65 ಶೆಡ್ಯೂಲ್ 1ರಲ್ಲಿ ಶೀರ್ಷಿಕೆ ಆಧಾರದ ಮೇಲೆ ಸ್ಥಿರ ಆಸ್ತಿಯನ್ನು ಅದರಲ್ಲಿ ಯಾವುದೇ ಹಿತಾಸಕ್ತಿಯನ್ನು ಹೊಂದಲು 12 ವರ್ಷಗಳ ಕಾಲಮಿತಿಯನ್ನು ಅದರಲ್ಲಿ ಸೂಚಿಸಿದ್ದಾರೆ. ಸೊ ಹೀಗಾಗಿ ಜಮೀನು ಮಾಲೀಕ ತನ್ನ ಒಂದು ಆಸ್ತಿಯನ್ನು ಪಡಿಬೇಕಂತಂದರೆ 12 ವರ್ಷದ ಒಳಗಾಗಿ ಅವನು ನ್ಯಾಯಾಲಯದ ಕೊಡುಗೆ, ಅಂದರೆ ಬೇರೆಯವರು ಅವನನ್ನು ಬಲವಂತವಾಗಿ ಅಥವಾ ಯಾವುದೇ ರೀತಿಯಿಂದ ಅವನ ಆಸ್ತಿಯನ್ನು ತೆಗೆದುಕೊಂಡು ಕಬ್ಜೆಯನ್ನು ತೆಗೆದುಕೊಂಡಾಗ, ಅವನನ್ನು ಕಬ್ಜೆ ರಹಿತನನ್ನಾಗಿ ಮಾಡಿದಾಗ ಅವನು 12 ವರ್ಷಗಳೊಳಗಾಗಿ ನ್ಯಾಯಾಲಯದ ಕದ ತಟ್ಟಬೇಕು, ದಾವೆ ಮಾಡಬೇಕು. ಆವಾಗ ಅವನಿಗೆ ಹಕ್ಕು ಸಿಗ್ತದೆ ಹೊರತಾಗಿ 12 ವರ್ಷ ಆದ ನಂತರ ಅವನು ನ್ಯಾಯಾಲಯಕ್ಕೆ ಹೋದರೆ ಅಲ್ಲಿ ಆ ವಿರುದ್ಧ ಪಕ್ಷಕಾರ ಏನು ಕಬ್ಜೆ ಬಂದಿರ್ತಾನೆ, ಅವನು ನಾನು ಇಷ್ಟು ವರ್ಷದಿಂದ ಕಬ್ಜೆ ಅದೇನೆ ಅಂತೇಳಿ ಅದೇ ಆಧಾರದ ಮೇಲೆ ಅವನು ತನ್ನ ಹಕ್ಕನ್ನು ಸ್ಥಾಪಿಸುವಂಥ ಅವಕಾಶ ಅವನಿಗೆ ಸಿಗ್ತದೆ. ಹೀಗಾಗಿ ಮಾಲೀಕ ತನ್ನ ಹಕ್ಕನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಇನ್ನು ಇದೇ ಕಾಯ್ದೆಯೊಳಗೆ, ಕಾಲಮಿತಿ ಕಾಯ್ದೆಯೊಳಗೆ ಸೆಕ್ಷನ್ 3 ಇದು ಹಕ್ಕನ್ನು ಸ್ಥಿರಪಡಿಸುವಂಥ ಒಂದು ಅಂಶ ಅಲ್ಲ. ಆದರೆ ಇಲ್ಲೇನಿದೆ, ಯಾವುದೇ ಒಂದು ಕಾಲ ವಿಳಂಬದ ಕಾರಣದಿಂದಾಗಿ ನ್ಯಾಯಾಲಯಕ್ಕೆ ಹೋಗಬೇಕಾದಂಥ ವ್ಯಕ್ತಿ ವಿಳಂಬದಿಂದ ನ್ಯಾಯಾಲಯಕ್ಕೆ ಹೋದರೆ ಕಾನೂನು ನಿರ್ಬಂಧಿಸ್ತದೆ. ವಿಳಂಬವಾಗಿ ಬಂದಿದೆಯಾ, ಅದಕ್ಕೆ ನಿನಗೆ ಒಂದು ಕಾನೂನಿನ ಒಂದು ರಕ್ಷಣೆ ನಿನಗೆ ಸಿಗೋದಿಲ್ಲ ಅಂತೇಳಿ. ಅಂದರೆ ಅವನ ಹಕ್ಕನ್ನು ಅಲ್ಲಿ ನಿರಾಕರಿಸಿಲ್ಲ, ಅವನು ಹಕ್ಕು ಇದ್ದುಕೊಂಡು ಸಹಿತ ನ್ಯಾಯಾಲಯಕ್ಕೆ ಬರಬೇಕಾದ್ರೆ ವಿಳಂಬ ಮಾಡಿದ ಕಾರಣಕ್ಕಾಗಿ ಹಕ್ಕನ್ನು ಪಡೆಯುವಂಥ ಅವಕಾಶವನ್ನು, ಅಂದರೆ ಪರಿಹಾರವನ್ನು ಪಡೆಯುವಂಥ ಅವಕಾಶವನ್ನು ಅದು ನಿರ್ಬಂಧಿಸ್ತದೆ. ಅಲ್ಲಿ ಹಕ್ಕನ್ನು ನಿರ್ಬಂಧಿಸಿಲ್ಲ. ಆದರೆ ಹಕ್ಕನ್ನು ನಿರ್ಬಂಧಿಸುವಂಥ ಒಂದು ಕಲಂ ಎಲ್ಲಿದೆ ಅಂತಂದರೆ ಅದೇ ಕಾಯ್ದೆಯೊಳಗೆ ಸೆಕ್ಷನ್ 27ರಲ್ಲಿ ಈ ಕಾಲಮಿತಿ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಅದು ಏನಿದೆ ಅಂದರೆ ಎಕ್ಸ್ಟಿಂಗ್ವಿಷ್ಮೆಂಟ್ ಆಫ್ ರೈಟ್ ಅಂತ ಬರ್ತದೆ. ಅಂದರೆ ಒಂದು ಹಕ್ಕು ನಂದಿ ಹೋಗುವುದು, ಅದು ನಶಿಸಿ ಹೋಗುವುದು. ಅದು ಯಾವ ರೀತಿ ಅಂತಂದರೆ ಒಂದು ದೀಪದಲ್ಲಿ ಎಣ್ಣೆ ಖಾಲಿ ಆದಾಗ ಯಾವ ರೀತಿ ದೀಪ ನಂದಿ ಹೋಗ್ತದೆ, ಆ ರೀತಿ ಒಬ್ಬ ಮಾಲೀಕ, ಜಮೀನು ಮಾಲೀಕ, ಆಸ್ತಿಯ ಮಾಲೀಕ ತನ್ನ ಒಂದು ಹಕ್ಕನ್ನು ಕುರಿತಾಗಿ ಅವನು ಜಾಗ್ರತೆಗೊಳ್ಳದೆ ಅವನು ಕಾಲಹರಣ ಮಾಡಿದ ಅಂತಂದರೆ ಆವಾಗ ಅದು ಅವನ ಹಕ್ಕು ನಿಧಾನವಾಗಿ ಅದು ಕರಿಕೊಂತ ಹೋಗಿ ಅವನ ನಷ್ಟ ಆಗಿಬಿಡ್ತದೆ ಅಂಥೇಳಿ. ಒಟ್ಟಾರೆ ಹೇಳಬೇಕಂತಂದರೆ ಈ ಕಾಯ್ದೆ ಅಡಿಯಲ್ಲಿ 12 ವರ್ಷ ಅನ್ನೋದು ಬಹಳ ಗಮನಿಸಬೇಕಾದಂಥ ಅಂಶ. ಅದರೊಳಗೆ ಮಾಲೀಕ ಹೋದ ನ್ಯಾಯಾಲಯಕ್ಕೆ ಅವನಿಗೆ ಹಕ್ಕು ಸಿಗ್ತದೆ. 12 ವರ್ಷ ನಂತರ ಹೋಗಲಿಲ್ಲ, ಆಮೇಲೆ ಹೋದ ಅಂತಂದರೆ ಅವನ ವಿರುದ್ಧ ಪಕ್ಷಗಾರ ಏನದಾನೆ, ಕಬ್ಜೆ ಇರುವಂಥ ವ್ಯಕ್ತಿ, ಅವನು ತನ್ನ ಒಂದು ಕಬ್ಜೆಯನ್ನು ಆಧಾರವಾಗಿಟ್ಟುಕೊಂಡು ತನ್ನ ಹಕ್ಕನ್ನು ಸ್ಥಾಪಿಸುವಂಥ ಅವಕಾಶ ಅವನಿಗೆ ಸಿಗ್ತದೆ. ಅಂದರೆ ಇಲ್ಲಿ ಕಬ್ಜೆ ಹೊಂದಿದಂಥ ವ್ಯಕ್ತಿಗೆ ಅದು ಒಂದು ಖಡ್ಗದ ರೀತಿಯಲ್ಲಿ ಅದನ್ನು ಬಳಸೋಕ್ಕೆ ಅವಕಾಶ ಇಲ್ಲ. ಅಂದರೆ ಅವನೇ ದಾವೆ ಹೂಡಿ ನಾನು ಈ ಥರ ಕಬ್ಜಾ ಇದ್ದೇನೆ, ಅದಕ್ಕೆ ನನಗೆ ಮಾಲೀಕತ್ವದ ಹಕ್ಕನ್ನು ಕೊಡಿ, ಇದನ್ನು ಘೋಷಣೆ ಮಾಡಿ, ಅಂದರೆ ಡಿಕ್ಲರೇಷನ್ ಸೂಟ್ ಮಾಡೋಕ್ಕೆ ಅವನಿಗೆ ಅವಕಾಶ ಇಲ್ಲ ಅಂತ ಮೊದಲು ಇಲ್ಲಿವರೆಗೆ ನ್ಯಾಯಾಲಯಗಳು ಹಿಡಿದ್ದು. ಕೇವಲ ಅವನು ಒಂದು ಶೀಲ್ಡಾಗಿ, ಅಂತಂದರೆ ಕತ್ತಿಯನ್ನು ಬೀಸಕ್ಕೆ ಉಪಯೋಗ ಮಾಡಿದರೆ, ಒಂದು ಡಾಲನ್ನು ಅವನು ತನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಯಾವ ರೀತಿ ಉಪಯೋಗ ಮಾಡ್ತಾನೆ ಯುದ್ಧದಲ್ಲಿ ಸೈನಿಕ, ಅದೇ ರೀತಿ ಈ ಒಂದು ಪ್ರತಿಕೂಲ ಒಂದು ಹಕ್ಕನ್ನು ಬಳಸುವಂಥ ವ್ಯಕ್ತಿ ಅದನ್ನು ಒಂದು ಶೀಲ್ಡಾಗಿ ಅದನ್ನು ಯೂಸ್ ಮಾಡ್ತಾನೆ, ಸ್ವಾಡಾಗಿ ಅಲ್ಲ ಅಂಥೇಳಿ ಇಲ್ಲಿವರೆಗೆ ನ್ಯಾಯಾಲಯಗಳು ಹೇಳಿದ್ದು. ಪ್ರತಿಕೂಲದ ಹಕ್ಕನ್ನು ಯಾವ ರೀತಿ ಬಳಸ್ತಾನಂತಂತಂದರೆ ನಿಜವಾದ ಮಾಲೀಕನಿಗೆ ಪ್ರತಿಕೂಲವಾಗುವ ರೀತಿಯಲ್ಲಿ, ಅಂದರೆ ಅವನಿಗೆ ವಿರುದ್ಧ ಆಗುವಂಥ ರೀತಿಯಲ್ಲಿ, ಅವನ ಹಿತಾಸಕ್ತಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಅವನು ಬಳಸಬೇಕು. ಅದು ಪ್ರತಿಕೂಲ ಸ್ವಾಧೀನದ ಹಕ್ಕನ್ನು ಕೊಡ್ತದೆ ಅಂಥೇಳಿ. ಇದಕ್ಕಾಗಿ Supreme Court Nair Service Society ವಿರುದ್ಧ KC Alexander AR 1968 Supreme Court 1165 ಮುಖ್ಯವಾದಂಥ ತೀರ್ಪು ಅಂತ ಹೇಳ್ಬೋದು. ಈ ಪ್ರತಿಕೂಲ ಸ್ವಾಧೀನವನ್ನು ಸಿದ್ಧ ಮಾಡಬೇಕಾದ್ರೆ ಒಂದನೇದಾಗಿ ಆಸ್ತಿಯ ನಿಜವಾದ ಸ್ವಾಧೀನ, ಅಂದರೆ ಅವನು ಕೇವಲ ಆಸ್ತಿ ಬೇರೆ ಮಾಲೀಕ ಅವನು ಬರ್ತಾ ಇಲ್ಲ, ಅಲ್ಲಿ ಆ ಜಮೀನಕ್ಕಿಲ್ಲ, ಅವನು ಬೇರೆ ಒಂದು ದೇಶದೊಳಗದಾನೆ, ಬೇರೆ ಒಂದು ಊರಿನೊಳಗದಾನೆ, ಆದರೆ ನಾನು ಆ ಭೂಮಿಯನ್ನು ನೋಡ್ಕೋತಾ ಇದ್ದೇನೆ, ನಾನು ಅಲ್ಲಿ ಹೋಗಿ ಬಂದು ಮಾಡ್ತೀನಿ, ಅಥವಾ ಆ ಮನೆಯನ್ನು ನಾನು ಸ್ವಚ್ಛ ಮಾಡ್ತಾ ಇದ್ದೀನಿ, ಅಥವಾ ಅದರದ ಟ್ಯಾಕ್ಸ್ ತುಂಬ್ತಾ ಇದ್ದೀನಿ, ಅದರ ಕರೆಂಟ್ ಬಿಲ್ ತುಂಬ್ತಾ ಇದ್ದೇನೆ ಅಂತ ಅನ್ನೋದೊಂದೇ ಅಲ್ಲಿ ಆಧಾರ ಆಗೋದಿಲ್ಲ. ಅಲ್ಲಿ ಏನದೆ ಅಂದರೆ ನಿಜವಾಗಿ ಅವನು ಕಬ್ಜೆಯನ್ನು ಹೊಂದಿರಬೇಕು. ಸೊ ಆ ಸ್ವಾಧೀನ ಇದ್ದೀನಿ ಅನ್ನೋದನ್ನು ಅವನು ಸಿದ್ಧ ಮಾಡಬೇಕಾಗ್ತದೆ. ಅವನು ಕಾನೂನುಬದ್ಧವಾಗಿ ಅವನು ಕಬ್ಜೆಯಲ್ಲಿ ಬಂದಿರ್ಬೋದು, ಕಾನೂನು ಬಾಹಿರವಾಗಿ ಅವನು ಬಂದಿರ್ಬೋದು, ಅಂದರೆ ಅವನ ಅನುಮತಿಯನ್ನು ತೆಗೆದುಕೊಂಡು ಅವನು ಬಂದಿರ್ಬೋದು, ತದನಂತರ ಅವನ ಅನುಮತಿಯನ್ನು ಅವನು ಕ್ಯಾನ್ಸಲ್ ಮಾಡಿರ್ಬೋದು, ಆದರೂ ಸಹಿತ ಅವನು ಕಬ್ಜೆಯಲ್ಲಿರ್ಬೋದು. ಉದಾಹರಣೆಗೆ ಒಬ್ಬ ಬಾಡಿಗೆದಾರ ಅಂತ ಬರ್ತಾನೆ, ಆಮೇಲೆ ಬಾಡಿಗೆನೂ ಕೊಡೋದಿಲ್ಲ, ಅದೇ ರೀತಿ ಅವನು ಹಾಗೆ ಮಾಲೀಕನ ಗತೆ ಅವನು ಉಪಯೋಗ ಮಾಡ್ತಾನೆ. ಒಬ್ಬ ಒಂದು ಅಥಾರಿಟಿ ಕೊಟ್ಟು ಕೆಲವು ದಿವಸಗಳವರೆಗೆ ನನ್ನ ಆಸ್ತಿಯನ್ನು ನೋಡ್ಕೊಂತ ಕೊಟ್ಟಿರ್ಬೋದು, ಆದರೆ ಅಥಾರಿಟಿ ಮುಗಿದು ಹೋಗಿದೆ, ಆದರೂ ಅವನು ಕಬ್ಜೆಯಲ್ಲಿ ಉಳಿತಾನೆ. ಯಾವುದೋ ಒಂದು ಖರೀದಿ ಪತ್ರ, ದಾನ ಪತ್ರ, ಯಾವುದೇ ಒಂದು ದಾಖಲೆಗಳ ಮಾಡಿದ್ರೂ ಸಹಿತ ಮುಂದೆ ತದನಂತರ ಅವನು ಕೊಟ್ಟಂಥ ವ್ಯಕ್ತಿಗೆ ಹಕ್ಕಿಲ್ಲ ಅಂತೇಳಿ ಸಿದ್ಧಾದರೆ ಅಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ಏನು ಕಬ್ಜದೊಳಗಿದಾನೆ, ಇವನು ಬೇಕಾಯ್ದೇಶರ ಕಬ್ಜೆಯಲ್ಲಿ ಇದ್ದಂಗೆ ಆಗ್ತದೆ. ಹೀಗಾಗಿ ಅಲ್ಲಿ ಭೌತಿಕ ಒಂದು ಕ್ರಿಯೆಗಳನ್ನು ಅವನು ಸಿದ್ಧ ಮಾಡಬೇಕಾಗ್ತದೆ. ಈ ಯಾವ ರೀತಿ ಅಂತಂದರೆ, ಉದಾಹರಣೆಗೆ ಒಂದು ಹೊಲ ಅಂತಿದ್ರೆ ಅಲ್ಲಿ ಸುಮ್ಮನೆ ನಾನು ಹೊಲಕ್ಕೆ ಹೋಗಿ ಅಡ್ಡಾಡಿ ಬಂದರೆ ಆಗುವುದಿಲ್ಲ, ಅದನ್ನು ಉತ್ತಬೇಕು, ಬಿತ್ತಬೇಕು, ಬೆಳಿಬೇಕು. ಒಬ್ಬ ರೈತನಾಗಿ, ಒಬ್ಬ ಜಮೀನು ಮಾಲೀಕನಾಗಿ ಯಾವ ರೀತಿ ಕೆಲಸ ಮಾಡ್ತಾನೆ ಆ ಥರ ಅದನ್ನು ಮಾಡಬೇಕು. ಒಂದು ಖುಲ್ಲಾ ಜಾಗ ಇತ್ತಂತಂದರೆ ಅಲ್ಲಿ ಅವನು ಮನೆ ಕಟ್ಟಿರ್ಬೋದು, ಮನೆ ಕಟ್ಕೊಂಡು ವಾಸಿಸ್ಬೋದು. ಒಂದು ಮಾಲೀಕ ಯಾವ ರೀತಿ ತನ್ನ ಆಸ್ತಿಯನ್ನು ಉಪಯೋಗಿಸ್ತಾನೆ ಆ ರೀತಿ ಉಪಯೋಗಿಸಿದ್ದೇನೆ ಅನ್ನೋದಕ್ಕೆ ತೋರ್ಸೋಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಕೊಡಬೇಕಾಗ್ತದೆ. ಎರಡನೇದಾಗಿ, ಅಂಥ ಸ್ವಾಧೀನವು ಮುಕ್ತವಾಗಿರಬೇಕು ಮತ್ತು ಆಸ್ತಿಯ ಬಳಕೆಯೇ ಕುಖ್ಯಾತವಾಗಿರ್ಬೇಕು. ನೋಡಿ, ಪ್ರಖ್ಯಾತ ಅಂತ ಯೂಸ್ ಮಾಡಿಲ್ಲ, ಕುಖ್ಯಾತ. ಯಾಕಂದರೆ ಪ್ರಖ್ಯಾತ ಅಂತಂದರೆ ಅದು ಒಳ್ಳೆಯ ರೀತಿಯಲ್ಲಿ ಪ್ರಸಿದ್ಧವಾಗೋದು, ಒಳ್ಳೆಯ ಉದ್ದೇಶ ಇಟ್ಕೊಂಡು ಪ್ರಸಿದ್ಧ ಆಗೋದು. ಆದರೆ ಕುಖ್ಯಾತ ಅನ್ನೋದು ಕೆಟ್ಟ ಕೆಲಸಕ್ಕಾಗಿ ಪ್ರಸಿದ್ಧನಾಗೋದು. ಸೊ ಅಲ್ಲಿ ಏನು ಹೇಳ್ತಾರೆ ಕಾನೂನು ಅಂತಂತಂದರೆ, ಅಂಥ ಸ್ವಾಧೀನವು ಮುಕ್ತವಾಗಿರ್ಬೇಕಂದ್ರೆ ಯಾವುದೇ ಅಡಚಣೆ ಇರಬಾರ್ದು, ಯಾರದೇ ಒಂದು ತಂಟೆ ತಕರಾರು ಇಲ್ಲದೇನೆ ಅವನು ಮುಕ್ತವಾಗಿ ಅದನ್ನು ಅನುಭವಿಸ್ತಾ ಇರಬೇಕು. ಮತ್ತು ಅದು ಎಲ್ಲರಿಗೂ ಗೊತ್ತಾಗಿರಬೇಕು, ಪ್ರಸಿದ್ಧ ಆಗಿರಬೇಕು. ಈ ಥರ ಬಂದು ಇವನು ಈ ಆಸ್ತಿಯನ್ನು ತೆಗೆದುಕೊಂಡು ನೋಡ್ರಿ, ಕಬ್ಜಾ ತೆಗೆದುಕೊಂಡ, ಈ ಮನೆಯನ್ನು ಹೊಕ್ಕು ಅವನು ಅಲ್ಲೇ ಮಾಲೀಕನ ಗತೆ ಉಳಿದ್ಬಿಟ್ಟ ಅಂಥೇಳಿ ಎಲ್ಲರಿಗೂ ಗೊತ್ತಾಗಿರಬೇಕು. ಅದು ಎಲ್ಲರಿಗೂ ಅಷ್ಟೇ ಅಲ್ಲ, ನಿಜವಾದ ಮಾಲೀಕನಿಗೂ ಗೊತ್ತಾಗಬೇಕು. ಮೂಲ ಮಾಲೀಕನಿಗೂ ಗೊತ್ತಾಗೋ ರೀತಿಯಲ್ಲಿ ಅವನು ಆ ಕಬ್ಜೆಯಲ್ಲಿ ಇರಬೇಕು. ಆ ನಿಜವಾದ ಮಾಲೀಕನಿಗೆ ಯಾವ ರೀತಿಯ ಅನುಭವ ಆಗ್ಬೇಕಂತಂತಂದರೆ, ಇನ್ನು ತಾನು ಒಂದು ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂದರೆ ತನ್ನ ಆಸ್ತಿ ಕೈ ಬಿಟ್ಟು ಹೋಗ್ತದೆ ಅನ್ನೋ ಭಾವನೆ ಅವನಿಗೆ ಬರಬೇಕು. ಆ ಥರ ಅವನಿಗೆ ಗಮನಕ್ಕೆ ಬರಬೇಕು. ಅಷ್ಟಾದರೂ ಸಹಿತ ಅವನು ನಿಜವಾದ ಮಾಲೀಕ ಆ ಆಸ್ತಿಯನ್ನು, ಕಬ್ಜೆಯನ್ನು ತೆಗೆದುಕೊಳ್ಳಿಕ್ಕೆ, ಹಕ್ಕನ್ನು ಸ್ಥಾಪಿಸಲಿಕ್ಕೆ ಅವನು ಕ್ರಮ ತೆಗೆದುಕೊಳ್ಳೋಲ್ಲ. ಅವನ ಆ ನಿರ್ಲಕ್ಷ್ಯದ ಮೂಲಕ ಇವನಿಗೆ ಆ ಒಂದು ಆಸ್ತಿ ಹಕ್ಕನ್ನು ಸಿಗ್ತದೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಮೂರನೇದಾಗಿ, ಆಸ್ತಿಯ ವಿಶೇಷ ಸ್ವಾಧೀನ ಮತ್ತು ಬಳಕೆ. ವಿಶೇಷ ಸ್ವಾಧೀನ ಅಂತಂದರೆ ಅವನೇ ಒಬ್ಬ ಸಂಪೂರ್ಣವಾಗಿ ಕಬ್ಜೆಯಲ್ಲಿರಬೇಕು, ಅಥವಾ ಎಕ್ಸ್ಕ್ಲೂಸಿವ್ ಪೊಸೆಷನ್ ಆ್ಯಂಡ್ ಎಂಜಾಯ್ಮೆಂಟ್ ಅಂತ ಹೇಳ್ತೀವಿ. ಸೊ ಅದು ಸಂಪೂರ್ಣ ರೀತಿಯಲ್ಲಿ ಅವನು ಒಂದು ಕಬ್ಜೆಯನ್ನು ಹೊಂದಿರಬೇಕಾಗ್ತದೆ ಮತ್ತು ನಿಜವಾದ ಮಾಲೀಕರಿಗೆ ವ್ಯತಿರಿಕ್ತವಾಗಿರಬೇಕು ಅಥವಾ ಪ್ರತಿಕೂಲವಾಗಿರಬೇಕು. ಅಂದರೆ ವೈರಿ ಯಾವ ರೀತಿ ಬಂದು ಕಬ್ಜೆಯಲ್ಲಿ ಇದ್ದಾಗ ಅವನಿಗೆ ಅನುಭವ ಆಗ್ತದೆ, ಆ ರೀತಿ ಅನುಭವ ಆಗಬೇಕು. ಮತ್ತು ಸಹಜವಾಗಿ ಅವನ ಹಿತಾಸಕ್ತಿಗೆ ಅದು ವಿರುದ್ಧವಾಗಿರಬೇಕು. ಈ ರೀತಿ ಅಲ್ಲಿ ಒಂದು ಪ್ರತಿಕೂಲ ಸ್ವಾಧೀನ ಪ್ರಬುದ್ಧವಾಗ್ತದೆ. ಒಬ್ಬ ವ್ಯಕ್ತಿ ಖರೀದಿ ತೆಗೆದುಕೊಂಡ್ರೆ ಅಕಸ್ಮಾತ್ ಖರೀದಿ ಕೊಟ್ಟಂಥ ವ್ಯಕ್ತಿಗೆ ಮಾಲೀಕತ್ವ ಹಕ್ಕಿಲ್ಲ ಅಂತಂದರೆ ಆವಾಗ ಏನಾಗ್ತದೆ, ಮೇಲ್ನೋಟಕ್ಕೆ ಒಂದು ಆಕಾರ ಕೊಡ್ತದೆ, ಒಂದು ಬಣ್ಣ ಕೊಡ್ತದೆ. ಏನಂತೇಳಿ, ಇವನು ಖರೀದಿ ಮಾಡಿದ್ದಾನೆ, ಇವನೇ ಮಾಲೀಕ ಇರ್ಬೋದು ಅಂತೇಳಿ. ಸೊ ಅದು ಬಣ್ಣದ ಒಂದು ಶೀರ್ಷಿಕೆಯನ್ನು ಕೊಡ್ತದೆ, ಅಂದರೆ ಕಲರೇಬಲ್ ಟೈಟಲ್ ಅಂತ ಹೇಳ್ತವೆ. ಸೊ ಆ ರೀತಿ ಒಂದು ತೋರಿಕೆಯ ಒಂದು ಬಣ್ಣದ ಹಕ್ಕನ್ನು ಅವನು ಪಡೆದಿರ್ತಾನೆ. ಈ ಥರ ಒಂದು ಹಕ್ಕನ್ನು ಪಡೆದ ಮೇಲೆ ಅದು ತದನಂತರ ಅದು ದೋಷಪೂರಿತವಾದಿ ಅಂತ ಗೊತ್ತಾದ ಮೇಲೆ ಅಂಥ ಸಂದರ್ಭದಲ್ಲಿ 12 ವರ್ಷವರೆಗೆ ಅವನು ಉಳಿದ್ಬಿಟ್ಟಂದರೆ ಅಲ್ಲಿ ಸಹಜವಾಗಿ ಅವನಿಗೆ ಹಕ್ಕು ಸಿಗ್ತದೆ. ಅಂಥ ಸ್ವಾಧೀನವು ಯಾವುದೇ ಅಡೆತಡೆ ಇಲ್ಲದೆ ನಿರಂತರವಾಗಿರಬೇಕು. ಅಂದರೆ ನಡುವೆ ನಡುವೆ ಯಾವಾಗ ಮಾಲೀಕ ಬಂದು ಅಲ್ಲಿ ತಂಟೆ ಮಾಡೋದು, ತಕರಾರು ಮಾಡೋದು, ಎಲ್ಲಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಒಂದು ಅಲ್ಲಿ ಅರ್ಜಿ ಕೊಡೋದು, ನನ್ನ ಆಸ್ತಿಯನ್ನು ಬಿಟ್ಟುಕೊಡಿ ಅಂತೇಳಿ ಎಲ್ಲೋ ಒಂದು ಮನವಿ ಕೊಟ್ಟಿರೋದು ಯಾವುದೇ ಒಂದು ಕಚೇರಿಗೆ, ಅಥವಾ ನಿರಂತರವಾಗಿ ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲಾಗ್ತಾ ಇದ್ದರೆ ಇದು ಅಡೆತಡೆ ಇಲ್ಲದ ಒಂದು ಕಬ್ಜೆ ಅಂತ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ಅಲ್ಲಿ ಅಡಚಣೆ ಮಾಡ್ಕೊತದೆ, ಮಾಲೀಕ ತನ್ನ ಹಕ್ಕನ್ನು ಸ್ಥಾಪಿಸ್ತಾ ಮಂಡನೆ ಮಾಡ್ತಾ ಇದ್ದಾನೆ. ಸೊ ಅಂಥದ್ದು ಪ್ರತಿಕೂಲ ಹಕ್ಕನ್ನು ಆಗೋದಿಲ್ಲ. ಅಲ್ಲಿ ನಿಜವಾದ ಮಾಲೀಕ ಯಾವುದೇ ರೀತಿ ಒಂದು ಪ್ರತಿರೋಧ ಇಲ್ಲದೆ, ತಕರಾರು, ತಂಟೆ ತಕರಾರು, ವಿರೋಧ ಇಲ್ಲದೇನೆ ಸುಮ್ಮನೆ ಉಳಿದಂದರೆ ಆವಾಗ ಈ ಕಬ್ಜೆದಾರನ ಹಕ್ಕು ಅದು ನಿರಂತರವಾದಂಥ ಅಡೆತಡೆ ಇಲ್ಲದಂಥ ಒಂದು ಹಕ್ಕಾಗ್ತದೆ. ಆವಾಗ ಅವನಿಗೆ ಒಂದು ಪ್ರತಿಕೂಲ ಸ್ವಾಧೀನದ ಹಕ್ಕನ್ನು ಪಡೆಯಲಿಕ್ಕೆ ಅವಕಾಶ ಕೊಡ್ತದೆ ಅಂತ ಹೇಳ್ಬೋದು. ಇನ್ನು ಪ್ರತಿಕೂಲ ಸ್ವಾಧೀನದ ಮನವಿಗಳು ಮತ್ತು ಹೊರೆ ಮತ್ತು ಪುರಾವೆ, ಅಂದರೆ ಪ್ರತಿಕೂಲ ಸ್ವಾಧೀನವನ್ನು ಸಿದ್ಧ ಮಾಡೋದು ಯಾರ ಮೇಲೆ ಇರ್ತದೆ ಅಂಥೇಳಿ ಕರ್ನಾಟಕ ವಕ್ಫ್ ಬೋರ್ಡ್ನ ಒಂದು ಪ್ರಕರಣದಲ್ಲಿ 2004 Part 10 Supreme Court cases 779 ಇದರೊಳಗೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಪ್ರತಿಕೂಲ ಸ್ವಾಧೀನದ ಮನವಿಯು ಶುದ್ಧವಾದ ಕಾನೂನಿನ ಪ್ರಶ್ನೆ ಅಲ್ಲ. ಈ ಪ್ರತಿಕೂಲ ಸ್ವಾಧೀನದಲ್ಲಿ ವ್ಯಕ್ತಿ ಇದಾನೆ ಇಲ್ಲೋ ಅನ್ನೋದನ್ನ, ಯಾಕಂದರೆ ಇದರೊಳಗೆ 12 ವರ್ಷ ಅಂತ ಹೇಳೋದು ಕಾನೂನು, ಆದರೆ 12 ವರ್ಷ ಅಲ್ಲಿ ನಿಜವಾಗಿ ಇದ್ದಾನೆ ಇಲ್ಲ ಅನ್ನೋದನ್ನು ಹೇಳೋದು ವಾಸ್ತವ ಸತ್ಯವನ್ನು ಗಮನಿಸಬೇಕಾಗ್ತದೆ. ಸೊ ಹೀಗಾಗಿ ಇದು mixed question of law and fact ಅಂತ ಹೇಳ್ತಾರೆ. ಸೊ ಅಂದರೆ ಅಲ್ಲಿ ಒಂದು ವಾಸ್ತವ ಸತ್ಯದ ಮತ್ತು ಕಾನೂನಿನ ಎರಡೂ ಅಂಶಗಳ ಒಂದು ಮಿಶ್ರಣಗೊಂಡಂಥ ಒಂದು ಇದು ಅಂಶ ಈ ಪ್ರತಿಕೂಲ ಸ್ವಾಧೀನ ಅನ್ನೋದು. ಆದ್ದರಿಂದ ಪ್ರತಿಕೂಲ ಸ್ವಾಧೀನದಾರ ಈ ವಿಷಯಗಳನ್ನು ಅವನು ಸಿದ್ಧಪಡಿಸಬೇಕಾಗ್ತದೆ. ಏನು ವಿಷಯಗಳನ್ನು ಅಂತಂದರೆ, ಅವನು ಯಾವ ದಿನಾಂಕದಿಂದ ಸ್ವಾಧೀನಕ್ಕೆ ಬಂದನು, ಅವನ ಸ್ವಾಧೀನದ ಸ್ವರೂಪ ಯಾವ ರೀತಿ ಇತ್ತು ಮತ್ತು ಅದು ಈ ಉಳಿದ ವ್ಯಕ್ತಿಗಳಿಗೆ ಅದು ತಿಳಿದಿರಬೇಕಾಗ್ತದೆ. ಎಷ್ಟು ಸಮಯದವರೆಗೆ ಮುಂದುವರಿತು ಅನ್ನೋದನ್ನು ಯಾವುದೇ ತೊಂದರೆ ಇಲ್ಲದೆ ನಿರಾತಂಕವಾಗಿ ಅದು ಕಬ್ಜೆಯಲ್ಲಿ ಇದ್ದ ಅಂತೇಳಿ ಈ ಅಂಶಗಳನ್ನು ಅವನು ಯಾರು ಪ್ರತಿಕೂಲ ಸ್ವಾಧೀನದಾರ ಸಿದ್ಧಪಡಬೇಕಾಗ್ತದೆ. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ಅಂಶ ಅಂತಂತಂದರೆ, ಪ್ರತಿಕೂಲ ಸ್ವಾಧೀನದಾರ ಅಂತೇಳಿ ಹೇಳೋ ಅರ್ಥನೇ ಏನಂತಂದರೆ ತಾನು ಮಾಲೀಕನಲ್ಲ ಅಂತೇಳಿ ಒಪ್ಕೊಳ್ಬೇಕಾಗ್ತದೆ ಮೊದಲಿಗೆ. ಅದನ್ನು ಒಪ್ಕೊಳ್ಳಿಲ್ಲ ಅಂತಂತಂದರೆ ತಾನೇ ಮಾಲೀಕ ಅಂಥೇಳಿ ಅನ್ನೋದನ್ನು ಅವನು ವಾದ ಮಾಡಿದರೆ ಅವಾಗ ಅದಕ್ಕೂ ತದ್ವಿರುದ್ಧವಾದಂಥ ವಾದ ಆಗ್ತದೆ. ಮಾಲೀಕನಾಗಿದ್ದುಕೊಂಡು ಒಂದು ಕಬ್ಜೆಯಲ್ಲಿರೋದು ಬೇರೆ, ಬರೀ ಕಬ್ಜೆ ಆಧಾರ ಮೇಲೆ ಮಾಲೀಕತ್ವ ಕೇಳೋದು ಬೇರೆ. ಸೊ ಹೀಗಾಗಿ ಆ ಎರಡೂ ವಾದವನ್ನು ಅವನು ಮಂಡಿಸೋದು ಸರಿಯಲ್ಲ. ಇದಕ್ಕಾಗಿ ದಗಡಬಾಯಿ LRS ವಿರುದ್ಧ ಅಬ್ಬಾಸ್ ಅಲಿಯಾಸ್ ಗುಲಾಬ್ ರಸ್ತುಂ ಪಿಂಜಾರಿ 2017 Part 13 Supreme Court cases 705ದಾಗೆ ಈ ಅಂಶವನ್ನು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದ್ದಾರೆ. ನಿಜವಾದ ಮಾಲೀಕರ ಮಾಲೀಕತ್ವವನ್ನು ಅವನು ಒಪ್ಪಿಕೊಳ್ಬೇಕಾಗ್ತದೆ ಅಂತೇಳಿ. ಅಂದರೆ ಮಾಲೀಕತ್ವದ ಹಕ್ಕು ಮತ್ತು ಪ್ರತಿಕೂಲದ ಮೂಲಕ ಹಕ್ಕನ್ನು ಎರಡನ್ನೂ ಪಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. LN Ashwatthama ಮತ್ತು ಇತರರು ಅವರ ವಿರುದ್ಧ P Prakash 2009 Part 13 Supreme Court cases 229 ಇದರಲ್ಲಿ ಸುಪ್ರೀಂ ಕೋರ್ಟ್ ಒಬ್ಬ ಬಿ ಅನ್ನೋನ ಆಸ್ತಿಯಲ್ಲಿ ಎ ಅನ್ನೋನು ಬಾಡಿಗೆದಾರ ಇರ್ತಾನೆ. ತದನಂತರ ಬಿನಿಂದ ಆ ಆಸ್ತಿಯನ್ನು ಖರೀದಿ ಮಾಡ್ತಾನೆ. ಆದರೆ ನಿಜವಾದ ಮಾಲೀಕ ಅನ್ನೋ ಕರಿಕೊಳ್ಳುವಂಥ ವ್ಯಕ್ತಿ ಸಿ ಅನ್ನೋ ಇರ್ತಾನೆ. ಅವನು ಬಂದು ದಾವೆ ಹೂಡ್ತಾನೆ, ಬಿ ವಿರುದ್ಧ ದಾವೆ ಹೂಡಿ ಅವನು ಬಿ ಮಾಲೀಕನಲ್ಲ ಅನ್ನೋದನ್ನು ಸಿದ್ಧ ಮಾಡಿರ್ತಾನೆ, ಸಿನೇ ಮಾಲೀಕ ಅಂತ ಸಿದ್ಧ ಆಗ್ತದೆ. ಅಂಥ ಸಂದರ್ಭದಲ್ಲಿ ಸಹಜವಾಗಿ ಎ ಅನ್ನೋ ವ್ಯಕ್ತಿ ಏನು ಬಾಡಿಗೆದಾರ ಇರ್ತಾನೆ, ತದನಂತರ ಖರೀದಿ ಮಾಡಿರ್ತಾನೆ, ಅವನು ಅಲ್ಲಿ ಮಾಲೀಕನ ಹಕ್ಕನ್ನು ಕಳೆದುಕೊಳ್ತಾನೆ. ಆದರೆ ಎ ಅನ್ನೋ ವ್ಯಕ್ತಿ ಯಾವುದೇ ತೊಂದರೆ ಇಲ್ಲದೆ ಅಕಸ್ಮಾತ್ 12 ವರ್ಷಕ್ಕಿಂತ ಹೆಚ್ಚು ಕಾಲ ಅಲ್ಲಿ ಸ್ವಾಧೀನದಲ್ಲಿದ್ದರೆ ಅವನು ಪ್ರತಿಕೂಲದ ಹಕ್ಕನ್ನು ಸಿದ್ಧ ಮಾಡಿ ತನ್ನ ಒಂದು ಹಕ್ಕನ್ನು ಪ್ರತಿಪಾದಿಸ್ಬೋದು ಅನ್ನೋದನ್ನು ನ್ಯಾಯಾಲಯ ಹೇಳ್ತದೆ. ಆದರೆ ಎ ಅನ್ನೋನು ಸಿದ್ಧ ಮಾಡೋಕ್ಕೆ ಅವನಿಗೆ ಫೇಲ್ ಆಗ್ತಾನೆ. ಅದಕ್ಕಾಗಿ ಅವನ ಒಂದು ವಾದವನ್ನು ತಳ್ಳಿ ಹಾಕಿ ಸಿನಿಗೆ ಮಾಲೀಕತ್ವದ ಹಕ್ಕನ್ನು ಕೊಡಮಾಡುತ್ತದೆ. ಈ ಪ್ರತಿಕೂಲ ಸ್ವಾಧೀನ ಅನ್ನೋ ಒಂದು ಅಂಶ ಏನು ಕಾನೂನಿನೊಳಗೆ ಕೊಡಮಾಡಿದ್ದಾರೆ, ಇದು ನಿಜವಾಗಿಯೂ ನೈತಿಕವಾದಂಥ ಅಂಶ ಅಲ್ಲ. ಯಾಕಂತಂದರೆ ನಿಜವಾದ ಒಂದು ಕಷ್ಟಪಟ್ಟು ಗಳಿಸಿದಂಥ ಆಸ್ತಿ ಒಬ್ಬ ಮಾಲೀಕನ ವಿರುದ್ಧ ಈ ಇನ್ನೊಬ್ಬ ವ್ಯಕ್ತಿ ಕೇವಲ ಕಬ್ಜೆ ಆಧಾರದ ಮೇಲೆ ಹಕ್ಕನ್ನು ಸಾಧಿಸುವುದು, ಯಾವುದೇ ಪರಿಶ್ರಮ ಇಲ್ಲದೆ ಹಕ್ಕನ್ನು ಸಾಧಿಸುವುದು ಏನದೆ, ಇದು ಅನೈತಿಕವಾದದ್ದು. ಇದು ಅವೈಚಾರಿಕ, ತರ್ಕಬದ್ಧವಲ್ಲದ ಮತ್ತು ಅಸಮಂಜಸವಾದಂಥ ಒಂದು ಅಂಶ ಅಂಥೇಳಿ ಸುಪ್ರೀಂ ಕೋರ್ಟು ಹೇಮಾಜಿ ವಾಗ್ಜಿ ವಿರುದ್ಧ Bhikhabhai Khengarbai Harijan AIR 2009 Supreme Court 103 ಈ ಒಂದು ಪ್ರಕರಣದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಈ ಪ್ರತಿಕೂಲ ಸ್ವಾಧೀನ ಅನ್ನೋದು ನಿಜವಾದ ಮಾಲೀಕರಿಗೆ ಒಂದು ಅನ್ಯಾಯ ಆಗ್ತದೆ, ಅವರಿಗೆ ಕಠಿಣವಾದಂಥ ಒಂದು ಸತ್ವ ಪರೀಕ್ಷೆ ಆಗ್ತದೆ. ಈ ಪ್ರತಿಕೂಲ ಸ್ವಾಧೀನ ಹೊತ್ತಿಗೆ ಒಂದು ಹಕ್ಕನ್ನು ಕೊಡುವ ಮೂಲಕ ಅಲ್ಲಿ ಏನಾಗ್ತದೆ ಅಂದರೆ, ಒಬ್ಬ ಅಪ್ರಾಮಾಣಿಕ ವ್ಯಕ್ತಿಗೆ, ದುಡಿಯದೇ ಒಂದು ಆಸ್ತಿಯನ್ನು ಹೊಂದಿದಂಥ ವ್ಯಕ್ತಿಗೆ ಪುರಸ್ಕಾರ ಕೊಟ್ಟಂಗೆ ಆಗ್ತದೆ, ಅವನು ಸನ್ಮಾನ ಮಾಡಿದಂಗೆ ಆಗ್ತದೆ, ಅದು ಅಪ್ರಾಮಾಣಿಕ ವ್ಯಕ್ತಿಗೆ ಒಂದು ಸಹಾಯ ಮಾಡಿದಂತೆ ಆಗ್ತದೆ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಇದರಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಇನ್ನೊಬ್ಬನ ಆಸ್ತಿಯನ್ನು ಈ ರೀತಿ ಕಬ್ಜೆಯನ್ನು ತೆಗೆದುಕೊಳ್ಳುವ ವ್ಯಕ್ತಿಗೆ ಯಾವುದೇ ರೀತಿ ಅನುಕೂಲ ಆಗಬಾರ್ದು, ಇದು ಕಾನೂನು ಬಾಹಿರವಾದಂಥ ಕ್ರಮ ಮತ್ತು ಅತಿಕ್ರಮಣಕಾರ ಚಟುವಟಿಕೆಗೆ ಕಾನೂನು ಅನುಮೋದನೆ ಮುದ್ರೆಯನ್ನು ನೀಡುವುದು ಸರಿಯಲ್ಲ. ಪ್ರತಿಕೂಲ ಸ್ವಾಧೀನದ ಕುರಿತಾಗಿ ಹೊಸ ಒಂದು ನೋಟದ ತುರ್ತು ಅಗತ್ಯವಿದೆ ಮತ್ತು ಕೇಂದ್ರ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಲು ಮತ್ತು ಪ್ರತಿಕೂಲ ಸ್ವಾಧೀನದ ಕಾನೂನಿನಲ್ಲಿ ಸೂಕ್ತ ಬದಲಾವಣೆಗಳನ್ನು ಮಾಡಲು ಒಂದು ಸುಪ್ರೀಂ ಕೋರ್ಟ್ ಶಿಫಾರಸು ಮಾಡಿದೆ ಈ 2009ರಲ್ಲಿ. ಇನ್ನೊಂದು ಪ್ರಕರಣ ಸ್ಟೇಟ್ ಆಫ್ ಹರಿಯಾಣ ವಿರುದ್ಧ ಮುಖೇಶ್ ಕುಮಾರ್ ಮತ್ತು ಇತರರು 2011 ಪಾರ್ಟ್ 10 SCC 404 ಇದರಲ್ಲಿ ಕೆಲವೊಂದು ಸಲಹೆಯನ್ನು ಸುಪ್ರೀಂ ಕೋರ್ಟ್ ಕೊಡ್ತು.
ಏನು ಹೇಳ್ತಂತಂದರೆ, ಈಗ 12 ವರ್ಷಗಳ ಕಬ್ಜೆ ಬದಲಿಗೆ ಕನಿಷ್ಠ ಒಂದು 30ರಿಂದ 50 ವರ್ಷಗಳ ಪ್ರತಿಕೂಲ ಕಬ್ಜೆಯನ್ನು ಸ್ವಾಧೀನದಾರರು ಹೊಂದಬೇಕು ಅಂಥೇಳಿ ಒಂದು ಕಾಯ್ದೆ ಮಾಡಿರಿ. ಅಂದರೆ ಯಾವುದೇ ವ್ಯಕ್ತಿ ಸಹಜವಾಗಿ ಮಾಲೀಕನಾಗಿದ್ದವ 12 ವರ್ಷದ ನಂತರ ಅವನು ಬಂದರೆ ಅವನಿಗೆ ಹಕ್ಕು ಸಿಗಬೇಕು, ತನ್ನ ಮಾಲೀಕತ್ವ ಹಕ್ಕನ್ನು ಪಡಿಬೇಕು. ಆದರೆ 30 ವರ್ಷಗಳ ನಂತರ ಬಂದರೆ ಅವನಿಗೆ ಸಿಕ್ಕಿರಬಾರ್ದು. ಸೊ ಆ ರೀತಿ ಒಂದು ಕಾಯ್ದೆ ಮಾಡಿರಿ. ಬರೀ ಕೇವಲ 12 ವರ್ಷ ಅಂತಂದರೆ ಯಾರು ಬೇಕಾದರೂ 12 ವರ್ಷನ ಕಬ್ಜೆ ಇದ್ದೇನೆ ಅಂತ ತೋರಿಸಿ ಆಸ್ತಿಯನ್ನು ಹೊಡ್ಕೊಳ್ಬೋದು, ಅದು ಸರಿಯಲ್ಲ. ಅದಕ್ಕಾಗಿ ಕನಿಷ್ಠ ಒಂದು ಪ್ರತಿಕೂಲ ಸ್ವಾಧೀನದ ಕಾಲಾವಧಿ ಏನಿದೆ 12 ವರ್ಷ ಅಂತೇಳಿ, ಅದನ್ನು 30ರಿಂದ 50 ವರ್ಷಗಳಿಗೆ ಏರಿಸ್ರಿ ಅಂತೇಳಿ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ. ಈ ಒಂದು ಸರ್ವೋಚ್ಚ ನ್ಯಾಯಾಲಯದ ಎರಡು ತೀರ್ಪುಗಳನ್ನ ಗಮನ ಇಟ್ಕೊಂಡು ಲಾ ಕಮಿಷನ್ ಆಫ್ ಇಂಡಿಯಾ ಅಂದರೆ ಭಾರತೀಯ ಕಾನೂನು ಆಯೋಗ ಪತ್ರಿಕೆಯನ್ನು ಪ್ರಶ್ನಾವಳಿಯನ್ನು ಸಿದ್ಧಪಡಿಸಿಕೊಂಡಿತು. ಅವನ್ನೆಲ್ಲ ಹೇಳೋದಿಲ್ಲ ನಾನು. ಆದರೆ ಆ ಪ್ರಶ್ನಾವಳಿಯಲ್ಲಿ ಹಾಕಿರುವ ಮುಖ್ಯ ಅಂಶಗಳಂತಂದರೆ, ಈ ಒಂದು ಪ್ರತಿಕೂಲ ಸ್ವಾಧೀನದ ಕಾನೂನನ್ನು ಉಳಿಸ್ಕೋಬೇಕು ಅಥವಾ ಇದನ್ನು ರದ್ದು ಮಾಡಬೇಕು, ಅಥವಾ ಈ ಒಂದು ಕಾಲಮಿತಿಯನ್ನು ಏನು 12 ವರ್ಷ ಇದೆ ಅದನ್ನು ಹೆಚ್ಚಿಗೆ ಮಾಡಬೇಕಾ, ಅತಿಕ್ರಮಣಕಾರ ಭೂಮಿಗೆ ಏನಾದರೂ ಒಂದು ಬೆಳವಣಿಗೆ ಅಭಿವೃದ್ಧಿ ಮಾಡಿದರೆ, ಅಂದರೆ ಕಬ್ಜೆಯಲ್ಲಿ ಬಂದಂಥ ವ್ಯಕ್ತಿ ಸುಮ್ಮನೆ ಕೊಡೋದಿಲ್ಲ, ಅದಕ್ಕಾಗಿ ಏನಾದರೂ ಖರ್ಚು ಮಾಡಿರ್ತಾನೆ, ಡೆವಲಪ್ಮೆಂಟ್ ಮಾಡಿರ್ತಾನೆ. ಸೊ ಅದಕ್ಕಾಗಿ ಅವನಿಗೆ ಏನಾದರೂ ಮಾಲೀಕರಿಂದ ಪರಿಹಾರ ಕೊಡಿಸಿ ಅವನನ್ನು ಹೊರಗೆ ಹಾಕಬೇಕೆ, ಅಥವಾ ಈ ಒಂದು ಬದಲಾವಣೆಗಳನ್ನು ಮಾಡಿದ ನಂತರ ಈ ಕಾನೂನನ್ನು ಎಂತಿಷ್ಟು ವರ್ಷಗಳವರೆಗೆ ಮಾತ್ರ ಪ್ರತಿಕೂಲ ಸ್ವಾಧೀನ ಕಾನೂನನ್ನು ಇಟ್ಟು ಅದನ್ನು ಮುಂದೆ ರದ್ದುಗೊಳಿಸಬೇಕು, ಇಂಥ ಅಂಶಗಳನ್ನು ಇಟ್ಟುಕೊಂಡು ಕಾನೂನು ಆಯೋಗ ಒಂದು ಪ್ರಶ್ನಾವಳಿಗಳನ್ನು, ಕ್ವಶನಿಯರನ್ನು ತಯಾರು ಮಾಡಿತು. ಆದರೆ ಈ ಕುರಿತು ಯಾವುದೇ ಮುಂದೆ ಬೆಳವಣಿಗೆ ಆಗಿಲ್ಲ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಇತ್ತೀಚಿನ ಒಂದು ಸುಪ್ರೀಂ ಕೋರ್ಟ್ ತೀರ್ಪು ರವೀಂದರ್ ಕೌರ್ ಗ್ರೇವಾಲ್ ಮತ್ತು ಇತರರು ವಿರುದ್ಧ ಮಂಜಿತ್ ಕೌರ್ ಮತ್ತು ಇತರರು AIR 2019 Supreme Court 3827. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿತು ಅಂತಂದರೆ, ಇಲ್ಲಿವರೆಗೆ ಏನು ಅದನ್ನು ಒಂದು ಶೀಲ್ಡಾಗಿ ಉಪಯೋಗ ಮಾಡ್ತಿದ್ರು ಪ್ರತಿಕೂಲ ಸ್ವಾಧೀನವನ್ನು, ಒಂದು ಕತ್ತಿಗೆ ಒಂದು ಡಾಲಾಗಿ ಅದನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಒಬ್ಬ ಪ್ರತಿಕೂಲ ಸ್ವಾಧೀನದಾರ ಉಪಯೋಗ ಮಾಡ್ತಿದ್ದ. ಆದರೆ ಇದನ್ನು ಈ ಒಂದು ತೀರ್ಮಾನದ ಪ್ರಕಾರ ಏನಾಯ್ತು ಅಂತಂದರೆ, ಪ್ರತಿಕೂಲ ಸ್ವಾಧೀನದಾರ ನೇರವಾಗಿ ನ್ಯಾಯಾಲಯಕ್ಕೆ ದಾವೆ ಹೂಡಿ, ನಾನು ಇಷ್ಟು ವರ್ಷದಿಂದ ಕಬ್ಜೆಯಲ್ಲಿದ್ದೇನೆ, ಆ ಮೂಲಕ ನನಗೆ ಹಕ್ಕು ಬಂದಿದೆ, ಅದನ್ನು ನನ್ನ ಒಂದು ಮಾಲೀಕತ್ವದ ಹಕ್ಕನ್ನು ಘೋಷಣೆ ಮಾಡಿ ಅಂಥೇಳಿ ನ್ಯಾಯಾಲಯಕ್ಕೆ ದಾವೆ ಸಲ್ಲಿಸುವಂಥ ಅವಕಾಶವನ್ನು ಈ ಒಂದು ತೀರ್ಪು ಕೊಟ್ಟಿದೆ. ಸೊ ಇದು ನಿಜವಾಗಿ ಎಲ್ಲಿವರೆಗೆ ಬಂದಂಥ ಬೆಳವಣಿಗೆ ವಿರುದ್ಧವಾದಂಥ ಒಂದು ತೀರ್ಪು ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿದೆ. ಇಲ್ಲಿ ಪ್ರತಿಕೂಲ ಸ್ವಾಧೀನದಾರರಿಗೆ ಒಂದು ಅವಕಾಶವನ್ನು ಮಾಡಿಕೊಡುವಂಥ, ಒಂದು ಅನುಕೂಲ ಮಾಡಿಕೊಡುವಂಥ ಒಂದು ತೀರ್ಪು ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಹೀಗಾಗಿ ಪಾರ್ಲಿಮೆಂಟ್ರಿಯನ್ಸ್ ಅಂತಂದರೆ ಸಂಸತ್ತಿನ ಸದಸ್ಯರು ಅವರು ಇದರ ಕುರಿತಾಗಿ ಚೆನ್ನಾಗಿ ಚಿಂತನೆ ಮಾಡಿ ಈ ಪ್ರತಿಕೂಲ ಸ್ವಾಧೀನವನ್ನು ಕಾನೂನಿನ ಒಂದು ಅಂಶವಾಗಿ ಪರಿಗಣಿಸದೆ ಅದನ್ನು ರದ್ದು ಮಾಡಿ, ಪ್ರತಿಕೂಲ ಸ್ವಾಧೀನದಾರ ಎಷ್ಟೇ ವರ್ಷ ಇದ್ದರೂ ಸಹಿತ ಅವನಿಗೆ ಹಕ್ಕು ಸಿಗದಂತೆ, ನಿಜವಾದ ಮಾಲೀಕರಿಗೆ ಅವರ ಹಕ್ಕು ಸಿಗುವಂತೆ, ಅಥವಾ ಕನಿಷ್ಠ ಈಗಾಗಲೇ ಹೇಳಿದಂತೆ ಪ್ರತಿಕೂಲ ಸ್ವಾಧೀನದ ಕಾಲಾವಧಿಯನ್ನು ಅತಿ ವ್ಯಕ್ತಿಗಳ ನಡುವೆ 12 ವರ್ಷದೆ ಮತ್ತು ಸರ್ಕಾರದ ವಿರುದ್ಧ 30 ವರ್ಷದೆ, ಇದನ್ನು ಎರಡನ್ನೂ ಸಹಿತ 30ರಿಂದ 50 ವರ್ಷ ಈ ಥರ ಹೆಚ್ಚಿಗೆ ಮಾಡಿದರೆ ಮಾತ್ರ ಅಲ್ಲಿ ನಿಜವಾದ ಮಾಲೀಕನಿಗೆ ನ್ಯಾಯ ಸಿಗುವಂಥ ಸಾಧ್ಯತೆ ಇದೆ ಅಂತ ಹೇಳಿ ನಾನು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ಒಂದು ಗೌರವಯುತವಾಗಿ ನನ್ನ ಅಭಿಪ್ರಾಯವನ್ನು ತಿಳಿಸ್ತಾ, ಮತ್ತು ಈಗಾಗಲೇ ಒಬ್ಬರು ಪ್ರಶ್ನೆ ಕೇಳಿದ್ದಾರೆ, ನ್ಯಾಯ ಸಿಗ್ತದೆ ಅಂತ ಹೇಳಕ್ಕೆ ಬರೋದಿಲ್ಲ. ಯಾಕಂತಂದರೆ ಅವರ ತಾಯಿ ಯಾವಾಗ ತೀರ್ಕೊಂಡ್ರು ನೋಡಬೇಕಾಗ್ತದೆ, ಅವರು ಖರೀದಿ ಯಾವಾಗ ಕೊಟ್ಟಿದ್ದಾರೆ ಅಂತ ನೋಡಬೇಕಾಗ್ತದೆ, ಇವರಿಗೆ ಮೋಸದಿಂದ ಅವ್ರು ಖರೀದಿ ಕೊಟ್ಟದ್ದು ಯಾವಾಗ ನಾಲೆಜ್ ಬಂತು ಅನ್ನೋದು ನೋಡಬೇಕಾಗ್ತದೆ. ಈ ಎಲ್ಲ ಅಂಶಗಳನ್ನು ನೋಡಿದಾಗ ಮಾತ್ರ ಅಲ್ಲಿ ಉತ್ತರ ಕೊಡ್ಬೋದು ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.